ಈ ಕಿಪ್ಪಿ ಕಿತ್ತಿ ಲವ್ ಅದೇ ಸತಿ ಬ್ರೇಕಪ್ ಆಗಿದೆ. ಅಯ್ಯೋ, ಒಳ್ಳೆ ಕಿಪ್ಪಿ ಕೀರ್ತಿ, ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಅನ್ನೋದೇ ಇಲ್ಲ. ಏ ಸುರೇಶ, ಸುರೇಶ, ದೊಡಮ್ಮ, ಏ ಸುರೇಶ, ಸುರೇಶ, ಇಲ್ಲಿ ಬಂದು ನಿಂತ್ಕೊಂಡಿರೋದು ಕಣ್ಣಿಗೆ ಕಾಣಿಸಲ್ಲೇನಾ? ಲೇ, ನಿನ್ನ ಹತ್ರ ಮಾತಾಡೋ ಅವಶ್ಯಕತೆ ನನಗಿಲ್ಲೇ. ಎಲ್ಲೇ ನಿನ್ನ ಗಣ್ಣು? ಮೂರು ಬಿಟ್ಟು ನನ್ನ ಮಗನು ಎಲ್ಲೇ ಅವನ? ನೋಡ್ಕೊಂಡು ಮಾತಾಡು. ಏನು ನನ್ನ ಗಂಡನ ಹಂಗೆಲ್ಲ ಮಾತಾಡ್ತೀಯಾ?
ಆಂಟಿ, ಈಗ ಕರ್ಕೊಂಬಂದಿದ್ ಚಾವಿ ತಮ್ಮನ್ನ. ನಮ್ಮಮ್ಮನ ಸಾಯ್ಸಿಡೋದು ಈ ಅಮ್ಮನ ತಾನೇ ನೀನ್ ಹೇಳಿದ್ದು? ನಿಮ್ಮ ಮನೆ ಪಕ್ಕದಿರೋ ಆಸ್ತಿ ನಮ್ಮ ಅಮ್ಮಂದು ತಾನೇ? ಆ?
ಅಯ್ಯೋ, ಇವಳೇನಪ್ಪ ನನ್ನ ತಲೆ ಮೇಲೆ ಕಲ್ಲಿಕ್ಬಿಟ್ಲಲ್ಲ. ಏ ಸುರೇಶ, ಓ ಅತ್ತಿಗೆ.
ಅದಕ್ಕೆ ಕೂತ್ಕೊಳ್ರಿ ಅತ್ತಿಗೆ.
ಕೂತ್ಕೊಂಡು ನೀನು ಕೂಡ ಉಪದೇಶನ ಕೇಳಕ್ಕೆ ನಾನು ಬಂದಿಲ್ಲ. ನಿನ್ನ ಮಗುನ ತಂದು ಇಲ್ಲಿ ಬಿಟ್ಟಿದ್ದೀನಿ. ಸಾಕನ ಸಾಕು, ಇಲ್ಲ ಬಿಸಾಕನ ಬಿಸಾಕು, ನಮಗೆ ಅವಶ್ಯಕತೆ ಇಲ್ಲ.
ಯಾಕತ್ಗೆ, ಏನಾಯ್ತತ್ಗೆ?
ಈ ಅಪ್ಪನೇನಾ ನಮ್ಮಪ್ಪನು?
ಹಾಂ, ಅಲ್ಲ ಅಲ್ಲ, ನಿಮ್ಮ ಅಪ್ಪನಲ್ಲ. ನಿನ್ರು ದಿನ ಹೋಗೋದು, ನಿನ್ನ ಮಗಳ ತಲೆ ಕೆಡ್ಸೋದು, ಅವಳು ಬಂದು ನಮ್ಮ ಮನೆಗೆ ಯಾರಿಗೂ ನೆಮ್ಮದಿ ಇಲ್ದಂಗೆ ಮಾಡೋದು. ಹ್ಞೂ, ನಾನು ನಿನ್ನೆಂಡ್ರನ್ನ ಸಾಯಿಸೋದಂತೆ. ಹಂಗೆ ಬಂದು ಆ ಮಗು ತಲೆ ತುಂಬೋಳೆ. ಯಾಕೆ ಬೇಕಪ್ಪ, ಯಾಕೆ ಬೇಕು ನಮ್ಗ? ಎಲ್ಲಿಂದ ಬಂತು ಗ್ರಾಚಾರ? ಏನೋ ಅಯ್ಯೋ ಪಾಪ ಅಂತ ಸಾಕ್ತಾ ಇದ್ರೆ ಇವತ್ತು ನನ್ನ ಮೇಲೆ ನಿನ್ನೆಂಡ್ರು ಕತ್ತಿ ಮಸಿತಾವಳೆ. ಏನಕ್ಕೆ ಬೇಕು? ಯಾವ ಗ್ರಾಚಾರ ನನಗ? ಯಾವ ಗ್ರಾಚಾರ? ನಿನ್ನ ಮಗು ನಿಮ್ಮ ಮನೆಗೆ ತಂದು ಬಿಟ್ಟಿದ್ದೀನಿ, ಏನಾದರೂ ಮಾಡ್ಕೊಂಡು ಹಾಳಾಗೋಕಲ್ರಿ, ಅದರ ಅವಶ್ಯಕತೆ ನನಗಿಲ್ಲ. ದಿನ ಸ್ಕೂಲ್ ಹತ್ರಕ್ಕೆ ಹೋಗಿ ಅವಳು ತಲೆ ತುಂಬ ತಪ್ಪುತ್ತದೆ. ಇವಾಗ ಮನೆಗೆ ಕೂರಿಸ್ಕೊಂಡು ತಲೆ ತುಂಬ್ತಾ ಇರ್ಲಿ. ಹ್ಞೂ, ನಿನ್ನೆಂಡ್ರನ್ನ ನಾನು ಸಾಯಿಸಿದ್ನಿನ? ನಾನು ಸಾಯಿಸಿದ್ನಾ? ಯಾವ್ದ ನಿನ್ನೆಂಡ್ರ ಜಾಸ್ತಿ? ಹಾಂ,
ಇದೇನತ್ಗೆ ಹಿಂಗೆಲ್ಲ ಹೇಳ್ತಾ ಇದೆಯಾ?
ನಾನೆಲ್ಲ ಹೇಳಿರೋದು, ನಿನ್ನೆಂಡ್ರು ಹೇಳಿರೋದು. ಅಲ್ಲೇ ನಿಂತವಳೆ ಕೇಳುವ. ಏನೋ ಅಯ್ಯೋ ಪಾಪ ಮಗು ಅಂತ ನಾನು ನನ್ನ ಮಗುಕಿನ್ನ ಹೆಚ್ಚಾಗಿ ಸಾಕ್ತಾ ಇದ್ರೆ ಆ ಎಳೆ ಮಗು ತಲೆ ಕೆಡಿಸ್ತಾಳಲ್ಲ 3 ದಿವ್ಸಕ್ಕೊಂದ್ಸತಿ. ಹಾಂ, ಎಲ್ಲಾರ ಮೇಲೂ ಜಗಳ ಕೊಡ್ತದ ಆ ಮಗು. ಅದಕ್ಕೆ ಏನು ತಿಳಿತದೆ? ಏನು ತಿಳಿದ್ರ ಮಗುಕ? ಈ ನನ್ನ ಸೌತಿ ಬಂದು ಈ ಸ್ಕೂಲಾಗ ತಲೆ ಕೆಡ್ಸದ? ನಿಮ್ಮ ಅಮ್ಮನ್ನ ಸಾಯ್ಸಾಕಿದ್ಲು ಆಸ್ತಿಗೋಸ್ಕರ. ಇವ ಮಾತುಗಳು. ನಿನ್ನ ಮಗಳನ್ನ ಏನಾದರೂ ಮಾಡ್ಕೊ, ನನಗೂ ನಿನ್ನ ಮಗಳಿಗೂ ಯಾವುದೇ ಸಂಬಂಧ ಇಲ್ಲ. ನೀ ನನ್ನ ಮನೆ ಮುಂದೆ ತಂದು ಬಿಟ್ಟರು ನಾನು ತಿರ್ಗಾ ಎತ್ಕೊಂಬಂದು ಇಲ್ಲೇ ಬಿಡೋಳೆ. ನಿಯತ್ತಿರ್ಬೇಕಲ್ಲೇ ಮನುಷ್ಯನ ನಿಯತ್ತಿರ್ಬೇಕು. ಯಾ ಆಸ್ತಿನೂ ಒಂದೇ ಒಂದು ಇಂಚು ಕೊಡಲ್ಲ. ನನ್ನ ಆಸ್ತಿ ನನಗೆ ಬೇಕು, ಇವಳಿಗೇನು ಕೊಡೋದು ನಾನು ಆಸ್ತಿನ? ಮೊನ್ನೆ ಎಲ್ಲ ತುಬುಕನಂತ ಊರ್ ಕಳ್ಸಿದ್ದೀನಿ ಸ್ಕೂಲ್ ಹತ್ರ. ತಿರ್ಗಾ ಇದೆ ಹೇಳ್ತೀನೋ ಕೆಲಸ ಮಾಡೋಳೆ ಇವಳು, ಕಿತ್ತೋದವಳೆ ಇವಳು. ನಿಂತಿರೋದು ನೋಡಿ ಹೆಂಗ ನಿಂತವಳೆ, ಮಳ್ಳೆ ನಿಂತಂಗೆ ಸುಪ್ನಾತಿ.
ಆಂಟಿ, ಆಂಟಿ, ಅಗ ನೀನು ಈಚಲದಕ್ಕೆ ಬನ್ನಿ ಹೇಳ್ದಲ್ಲ, ಸಾವಿತಮ್ಮ ನಮ್ಮಮ್ಮನ ಚಾಚಾಬಿಟ್ಟವಳೆ ಅಂತ. ಅಗ ಕರ್ಕೊಂಬಂದು ನೀನ್ ಕೇಳು, ಕೇಳು ಆಂಟಿ.
ಲೇ, ನಾನ್ಯಾವಾಗ ಹೇಳಿದ್ ನಿನಗ ಸಾವಿತ್ರಮ್ಮ ನಿಮ್ಮ ಅಮ್ಮನ ಸಾಯಿಸೋಳೆ ಅಂತ?
ಏ ಬನ್ನಿನಲ್ಲ ನೀನು ಈಚಲತ್ತ ಚಾಚೆ ತೂತಿ ತಿಳಿಯಲ್ಲ ತಾತನ್ನು. ಹ್ಞೂ, ಬನ್ನಿನಲ್ಲ ನೀನು ಈಚಲತ್ರ. ಅವಾಗ ಹೇಳಿಲ್ಲಲ್ಲ ಚಾಬಿತಮ್ಮನ್ ಚಾಚಾಬಿಟ್ಟವಳೆ ಅತ್ತಿ ಅಂತ. ಅತ್ತಿ ಎಲ್ಲ ನನ್ ಕೈ ಅಂತ ಹೇಳಿಲ್ಲಲ್ಲ ನೀನು ಅವತ್ತು?
ಕೇಳಿಸ್ಕೊಂಡ? ಕೇಳಿಸ್ಕೊಂಡೇನಪ್ಪ? ನಮ್ಮ ಮನೆಗಿನ ಜನ ಅವತ್ತು ಹೇಳಿದ್ರು, ಏನಕ್ಕೆ ಸಾಕ್ತೀಯ ಆ ಮಗುನ, ಸಾಕ್ಬೇಡಮ್ಮ, ಕಂಡೋರ್ ಮಗು ಯಾವತ್ತಿದ್ರು ಕಂಡೋರ್ದಂತ. ನಾನು ಏನೋ ನನ್ನ ತಂಗಿ ಕಷ್ಟದಾಗವಳೆ, ನನ್ನ ಮೈದ್ನೂ ಕಷ್ಟದಾಗವನೆ, ನಮ್ಗೇನೋ ಅಷ್ಟೋ ಇಷ್ಟೋ ದೇವ್ರು ಕೊಟ್ಟವನೆ ಅಂತ ಹೇಳ್ಬಿಟ್ಟು ನಾನು ಸಾಕಿದ್ರೆ ಇವತ್ತು ನನ್ನ ಮೇಲೆ ಎತ್ತು ಕಟ್ತಾ ಇದ್ದೀರಾ? ಹಾಂ, ಒಳ್ಳೆತನಕ್ಕೆ ಯಾವತ್ತು ಕಾಲ ಇಲ್ಲಲೇ ಸುರೇಶ, ಕಾಲ ಇಲ್ಲ. ನಿಮ್ಮ ಇಷ್ಟ, ನಿಮ್ಮ ಮಗು ಇಷ್ಟ, ಏನಾದರೂ ಮಾಡ್ಕೊಳ್ರಿ. ಹೈಸ್ಕೂಲ್ ಹತ್ರಕ್ಕೆ ಹೋಗಿ ತಲೆ ಕೆಡ್ಸೋದು ತಪ್ಪೋಯ್ತು. ಇವಾಗ ಮನೆಗೆ ಕೂತ್ಕೊಂಡು ದಿನಾನು ಅವಳ ತಲೆಗೆ ತುಂಬುತ್ತಾ ಇರಲಿ, ತುಂಬುತ್ತಾ ಇರಲಿ. ಅಲ್ಲ ಚಿಕ್ಕಮ್ಮ, ನಿಮ್ಗೆ ಏನು ಮಾಡಬಾರ್ದು ಮಾಡಿದ್ದೀರಿ ನಾವು? ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಹಾಂ, ಅಯ್ಯೋ ಪಾಪ ಅಂತ ಮಗುನ ಸಾಕಿದ್ದಕ್ಕ ಹಿಂಗೆಲ್ಲ ಮಾಡ್ತಾ ಇರೋದು? ನಮಗೇನು ನಿನ್ನ ಅವಶ್ಯಕತೆ ಇಲ್ಲ. ನಿಮ್ಮ ಇಷ್ಟ, ನಿಮ್ಮ ಮಗು ಇಷ್ಟ, ಏನಾದರೂ ಮಾಡ್ಕೊಳ್ರಿ. ಇಲ್ಲಿ ಬಿಟ್ಬಿಡ್ತೀವಿ ನಾವು. ತಿರುಗಿ ಏನಾದರೂ ನಮ್ಮ ಮನೆ ಹತ್ರಕ್ಕೆ ತಂದು ಬಿಟ್ಟರೆ ಚೆನ್ನಾಗಿರಲ್ಲ ನೋಡ್ಕೊ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ನಾವು. ಮಳೆ ನಂಗೆ ತಂದು ಬಿಟ್ಬಿಟ್ಟು ನಮ್ಮ ಮನೆ ಹತ್ರ ಇವತ್ತು ನಮಗೆ ಎತ್ಕೊಡ್ತಾ ಇದೆಯಾ ಮಗುನ? ಹಾಂ ಸುಪ್ನಾತಿ, ಒಂದು ಇಷ್ಟ ಜಾಗಲ ಜಾಗಕ್ಕೆ ಎಷ್ಟು ನಾಟಕ ಆಡ್ತಾ ಇದೆಯಾ ಸುಪ್ನಾತಿ? ಬಿಡ್ತೀನಿ ನನಗ? ಬಿಡಲ್ಲೇ. ಯಾರ್ಕನ ದಾನ ಮಾಡ್ತೀನಿ, ದಾನ ಮಾಡ್ತೀನಿ ಯಾರ್ಕನ, ನಿನಗೆ ಮಾತ್ರ ಕೊಡಲ್ಲ. ಏನು ಇಲ್ದೋರ್ಕ ದಾನ ಮಾಡ್ತೀನಿ, ನಿನ್ನಂತೊಳಗೆ ಮಾತ್ರ ನಾನು ಏನೂ ಕೊಡಲ್ಲ. ನಿಮ್ಮಿಷ್ಟ, ನಿಮ್ಮ ಮಗು ಇಷ್ಟ. ನಡೆಯಪ್ಪ, ನಾವು ಹೋಗೋಣ. ಅವ್ರ ಮಗುನ ಅವ್ರು ಏನಾದರೂ ಮಾಡ್ಕೊಳ್ಳಿ, ನಮ್ಗೇನಾಗಬೇಕು? ಸೊ ಇಷ್ಟದಿಂದ ಸಾಕಿದ್ದೆ ತಪ್ಪುಕ ನಮ್ಮಮ್ಮನ ಸಾಯಿಸ್ತಾ ಅಂತ ಕೇಳಿದ್ಲ ಅವಳು. ಇದೆಲ್ಲ ಬೇಕಾಗಿತ್ತ ನಂಗೆ? ನಿಮ್ಮ ಅಜ್ಜಿಗಳು ಅವತ್ತೇ ಹೇಳಿದ್ರು ಸಾಕ್ಬೇಡ ಸಾಕ್ಬೇಡ ಅಂತ. ಇಂಥ ಕಿತಾಪತಿ ಮಾಡ್ತಾಳೆ ನನ್ನ ಸೌತಿ ಅಂತ ಯಾರು ತಿಳಿದ್ವ?
ಅಯ್ಯ, ನೀನು ಕಿತ್ತೋದ ಮಕ್ಕ ನನ್ನ ಎಕ್ಕಡೆ ಆಗ್ತೋ. ಏನು ಕೆಲಸ ಮಾಡಿರೋದು ನೀನು? ಏನು ಮಾಡಿರೋದು ನೀನು?
ಅಯ್ಯೋ ಅಲ್ಲ, ಇದು ನನ್ನ ತಲೆಗೆ ಸುತ್ಕೊಂತದೆ ಅಂತ ನಾನು ದೇವರನಿಗೂ ಅನ್ಕೊಂಡಿರಲಿಲ್ಲ. ಇದು ಹಿಂಗಾಗ್ತದೆ ಅಂತ ನಾನು ಕನ್ಸಾಗ ಕೂಡ ಅನ್ಕೊಂಡಿರಲಿಲ್ಲ. ಹಿಂಗೆ ನಮ್ಮ ಮನೆಗೆ ತಂದು ಬಿಡ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲಪ್ಪ. ಅಯ್ಯೋ ಭಗವಂತ, ಎಂಥ ಕೆಲಸ ಆಗೋಯ್ತು. ದೇವರನಿಗೂ ಇವ್ರು ನನ್ನ ನಮ್ಮ ಮನೆಗೆ ತಂದು ಬಿಡ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ, ಅನ್ಕೊಂಡಿರಲಿಲ್ಲಪ್ಪ, ಅನ್ಕೊಂಡಿರಲಿಲ್ಲ. ಇನ್ನೊಂದು ವಿಷಯ ಚಿಕ್ಕಮ್ಮ, ಒಡೆಯೋದು ಬಡಿಯೋದು ಮಾಡಿದ್ದೀರಂತಂದರೆ ಆ ಮಗುಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದು ಗ್ಯಾರಂಟಿ. ಅದಕ್ಕೆಲ್ಲ ನಾನೇ ಸಾಕ್ಷಿ. ಏನೇನಾಯಿತು ಏನೇನು ಹೋಯ್ತು ಅದನ್ನೆಲ್ಲ ನಾನೇ ಡೀಟೇಲಾಗಿ ಪೊಲೀಸರು ಕೇಳ್ತೀನಿ. ಮುಂಚೆನೇ ಎಚ್ಚರಿಕೆ ಇಕ್ಕೊಂಬಿಡು. ಲೇ ರಾಮು, ನಾನು ಎಷ್ಟನಾಗಲಿ ನೀನು ಚಿಕ್ಕಮ್ಮನಲ್ಲೇನಾ ಕರ್ಕೊಂಡೋಗೋ ರಾಮು. ಇಬ್ಬರು ಮಕ್ಕಳನ್ನ ಸಾಕಷ್ಟು ಶಕ್ತಿ ನನ್ಕಿಲ್ಲ. ಇವಳು ನೋಡಿದ್ರೆ ಗಂಡನ ಬಿಟ್ಬಿಟ್ಟು ಓಡ್ ಬಂದ್ಬಿಟ್ಟವಳೆ. ಹಂಗೋ ಹಿಂಗೋ ಮದುವೆ ಮಾಡ್ಕೊಟ್ಟಿತ್ರಿ, ಅವ್ನು ಬೇಡ ಅಂತ ಬಿಟ್ಬಿಟ್ಟು ಬಂದಿಲ್ಲಿ ಕೂತ್ಕೊಂಡವಳೆ. ಇವಾಗ ಆ ಬಕ್ಕೇನು ಸಾಕೋದಂದ್ರೆ ಕಷ್ಟನೋ ನಂಕ. ರಾಮು ತಪ್ಪಾಯ್ತು, ನಿನ್ ಕಾಲ್ಗಾದ್ರೂ ಬೀಳ್ತೀನೋ, ಮಗನಾದ್ರೂ ಪರವಾಗಿಲ್ಲ. ಮೊನ್ನೆ ಎಲ್ಲ ನಮ್ಮಮ್ಮನ ಅಷ್ಟು ಉಗ್ದವಳೆ, ತಿರ್ಗಾ ಹೋಗಿ ಹಿಂಗೆ ಕೆಲಸ ಮಾಡಿದ್ಯಾ ನೀನು? ಹಾಂ, ಈ ಥರ ಕೆಲಸ ಮಾಡಿದ್ಯಾ? ಅನ್ಬೋಕ್ಸು ಅನ್ಬೋಕ್ಸು ನೀನು. ಅತ್ತಮ್ಮ, ಅಜ್ಜಿನ ಮಾತಾಡ್ಸ್ಕೊಂಡು ಹೋಗೋಣ ನಡಿಯಪ್ಪ, ಸಾಕು ಇವ್ರ ಸವಾಸ ನಮ್ಕ. ಅಯ್ಯಪ್ಪ, ಎಂಥ ಜನಗಳಪ್ಪ, ನಾನೆಲ್ಲೂ ಕಾಣೆ.
ಅಲ್ಲ, ಈ ಕಿತಾಪತಿ ಮಾಡ್ತಾ ಇದೀಯ ಅಂತ ನನಗೇ ತಿಳಿದಲ್ಲೇ. ಏನೇ ಬಂದಿತ್ತು ನಿಂಗೆ ರೋಗ? ಮಗು ಬಂಗಾರಂಗೆ ಸಾವುಕಾರ ಮನೆಗೆ ಬೆಳೀತಾ ಇತ್ತಲ್ಲ ನನ್ನ ಮಗು, ಹಾಂ, ಅದನ್ನು ಹಾಳು ಮಾಡಿಬಿಟ್ಟಲ್ಲೇ. ಅದೇನು ಮಾಡ್ತೀಯೋ ಮಾಡ್ಕೊ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ. ನೋಡಮ್ಮ, ನಾನೇ ನಿಮ್ಮಪ್ಪನು, ಆಯಮ್ಮನೇ ನಿಮ್ಮಮ್ಮನು. ಅಲ್ಲಿ ಕುತ್ಕೊಂಡವಳಲ್ಲ ಅವಳು, ಅವಳೇ ನಿಮ್ಮಕ್ಕನು.
ಹೇಳಮ್ಮ, ಮೊನ್ನೆ ಬನ್ನಿತ ಹೇಳ್ದೆ ನೀನು ನಂಕ, ನಿಮ್ಮ ಅಮ್ಮನ ತಾತ ಬಿದ್ದವಳೆ ತಾಪಿ ತಮ್ಮನ ಅಂತ.
ನೀನ್ ಬದುಕ್ತಾ ಇದೀಯ ಅಷ್ಟೆಲ್ಲ ತಾತು ತಾತಲ್ಲ. ಚಾಬಿ ತಮ್ಮ ಮನೆಗೆ ಯಾಕ ಬಿತ್ತಿರೋದು ನನ್ನನ್ನ? ಆ?
ತೆಗೆದು ಕಪಾಳ ಕೊಡ್ತೀನಿ ನೋಡ್ಕ. ಓಹೋ, ಕಲ್ಡ್ರಮ್ಮಾಗ ನೀರವೇ ಮುನ್ಸ್ ಮುನ್ಸಿ ಸಾಯಿಸ್ಬಿಡ್ತೀನಿ ನೋಡ್ಕ. ಜೈಲ್ಗೆ ಹೋದ್ರೂ ಪರವಾಗಿಲ್ಲ. ಅಲ್ಲ, ನಾನು ಹೇಳಿದ್ದೇನೆ, ಏನಕ್ಕೆ ಆಯಮ್ಮನ್ನ ಕರ್ಕೊಂಬಂದಿರೋದು ನಮ್ಮನೆಕ? ಹಾಂ?
ನಾನು ಕರ್ಕೊಂಬ ಅಂತ ಹೇಳಿಲ್ಲಲೇ ಲಪಕ ಮುಂಡೆ. ನೀನೇ ತಾನೇ ಹೇಳಿರೋದು ಚಾಬಿ ತಮ್ಮನ್ನ ಬಯ್ಯೆ ಬಯ್ಯೆ, ನಮ್ಮಮ್ಮನ್ನ ಚಾಚಾಕಿದ್ಯಾ ನೀನು ಅಂತ ಬಯ್ಯೆ, ಆಮೇಲೆ ನಮ್ಮಮ್ಮನ ಚಾಚಾಕಿರೋದು ಚಾಬಿ ತಮ್ಮನ ಅಂತ ನೀನೇ ತಾನೇ ಹೇಳಿರೋದು ನಂಕ. ಇವಾಗ ಯಾಕೆ ಇಲ್ಲ ಅಂತ ಹೇಳ್ತಾ ಯಾಕ ಹೋಗ್ಯ ಊಟ? ನಾನು ಊಟ ತಿನ್ನಕ್ಕೆ ಹೊಟ್ಟೆ.
ಊಟನೂ ಇಲ್ಲ, ನೀರು ಇಲ್ಲ, ಏನು ಕೊಡಲ್ಲ ನಿಂಕ. ಹಂಗೆ ಸಾಯ್ಬೇಕು ನೀನು.
ನೀನೇನಾರ ಹಿಂಗ ಮಾಡಿದ ಪೊಲೀಸ್ ಹತ್ರ ತನಕ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ ಬರ್ತೀನಲ್ಲೇ ನಾಯಿ.
ಅಲ್ಲಮ್ಮ, ಇದೆಲ್ಲ ಬೇಕಾಗಿತ್ತೆ ನಮ್ಮ ನಿಂಕ? ಏನಮ್ಮ ಬಂದಿರೋದು ರೋಗ? ಹಾಂ, ಹಂಗು ಹಿಂಗು ದೊಡ್ಡಮ್ಮನವ್ರ ಮನೆ ಕನ ಓದ್ತಾ ಇದ್ನ, ಅದನ್ನು ಕೆಡಿಸ್ದೆ. ಇವಾಗ ಏನೋ ಈ ಮಗುನ ಸಾಕ್ತಾ ಇದ್ರು, ಅದನ್ನು ಹಾಳು ಮಾಡ್ದಲ್ಲಮ್ಮ. ಸಾಕು ಇವಾಗ, ಅದೇನು ಮಾಡ್ತೀಯೋ ಮಾಡು. ಯಾವುದೋ ಒಳ್ಳೆ ಸ್ಕೂಲ್ ಸೇರ್ಸವ್ರೆ. ಇವಾಗ ಈ ಸ್ಕೂಲ್ ಫೀಸ್ ಎಷ್ಟು ಗೊತ್ತಾ? ವರ್ಷಕ್ಕೆ 86,000. ಕಟ್ಟು, ಕಟ್ಬಿಟ್ಟು ಸಾಕು. ತಿಂಗಳಿಗೆ 1,200 ರೂಪಾಯಿ. ಅದು ಹೆಂಗೆ ಕಟ್ತೀಯೋ ಕಟ್ಟು. ಲೈ, ಹೋಗೋ ಅವ್ರ ಜೊತೆಗೆ, ಅವ್ರ ಕಾರಾಗ ಹೋತವ್ರು ನೋಡು, ಹೋಗಿ ಅವ್ರ ಜೊತೆಗ.
ಓಲ್ಲ ನಾನು. ನಿಮ್ಮನೆಗೆ ಇರ್ತೀನಿ. ಚಾಬಿ ತಮ್ಮನ್ನ ನಮ್ಮ ಅಮ್ಮನ್ನ ಚಾಚಾಬಿಟ್ಟವಳೆ, ನನ್ನೂ ಚಾಚಾಬಿಟ್ಟವಳೆ, ನಾನು ಓಲ್ಲ.
ಥೂ, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಆಗಲ್ಲಮ್ಮ. ಏನಕ್ಕಮ್ಮ ಈ ಸಾವು ಸಾಯ್ತಾ ಇದೀಯಾ ನೀನು? ನಿನ್ನ ಎದುರು ಬಿತ್ತೋಗ. ದೇವ್ರ ಜೊತೆಗೆ ಇಂಥ ಕೆಲಸ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ. ನಾನು ಅನ್ಕೊಂಡಿರಲಿಲ್ಲ ಅವರು ಇಲ್ಲಿ ತಂದು ಬಿಡ್ತಾರೆ ಅಂತ. ನನ್ನ ಕನ್ಸ ಕೂಡ ಅನ್ಕೊಂಡಿರಲಿಲ್ಲ. ಅಯ್ಯೋ, ತಂದು ಬಿಟ್ಟುಬಿಟ್ರಲ್ಲೇ. ಇನ್ನೇನದೆ? ಇನ್ನೇನಿಲ್ಲ. ಬಾಯಿ ಬಡ್ಕೊಳಂಗಿಲ್ಲ, ಅದೇನೋ ಹೇಳ್ತಾರಲ್ಲ ಹಂಗೆ, ತಲೆನೂ ಹೊಡ್ಕೊಳಂಗಿಲ್ಲ. ಹ್ಞೂ, ಮುಗೀತು ಎಲ್ಲನೂ. ನನ್ನ ಆಟ ಎಲ್ಲ ಮುಗೀತು. ನನ್ನ ತಲೆಗಿನ ಮೆದ್ಲುಗಳೆಲ್ಲ ಮಲ್ಕೊಂಬಿಟ್ವು. ಏನು ಚುರುಕಾಗಿದ್ವು ನನ್ನ ತಲೆಗಿನ ಮೆದ್ಲುಗಳು. ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ತಾ ಇದ್ವು. ಇವಾಗ ಮಲ್ಕೊಂಬಿಟ್ವು. ಹ್ಞೂ, ಅನ್ಭೋಗ್ಸು ಅನ್ಭೋಗ್ಸಮ್ಮ, ಅನ್ಭೋಗ್ಸು. ಏನಾಗಬೇಕು? ಆರಾಮಾಗಿ ಬಂಗಾರಂಗೆ ಅವ್ರ ಮನೆಗಿತ್ಲು. ಆ ಮಗುನ ತಲೆ ಕೆಡಿಸಿ ಅವ್ರ ವಿರುದ್ಧವಾಗಿ ನಿಲ್ಸಿದ್ಯಲ್ಲ, ಅವರು ಎಷ್ಟಂತ ತಡ್ಕೊಂತಾರಮ್ಮ, ಎಷ್ಟಂತ ತಡ್ಕೊಂತಾರೆ? ಹಾಂ.
ಆಂಟಿ, ಊಟ ಕೊಡು ಆಂಟಿ, ನಂಗೆ ಹೊಟ್ಟೆ ಹಸಿತದೆ, ಊಟ ತಿನ್ನಕ್ಕೆ ನಾನು. ನೂರಚ್ಚು ಕೊಡು, ನೂರಚ್ಚು.
ಕೊಡು ಇವಾಗ, ಕೊಡು. ಅದೇನೋ ತಂದ್ಕೊಡ್ತೀಯ, ಅದು ಕೊಡು. ಏಯ್, ಏನನ್ನ ಮಾಡಿ ಎತ್ಕೊಂಡೋಗಿ ತಿರ್ಗಾ ಅವ್ರ ಮನೆ ಹತ್ರ ಬಿಡ್ಬೇಕೇ?
ಮಾ, ತರಮ್ಮ ನೀನು, ನೂರಚ್ಚರ, ನೂರಚ್ಚರಮ್ಮ.
ಅಯ್ಯೋ, ನನ್ನ ಕನ್ಸಾಗು ಅನ್ಕೊಂಡಿಲ್ಲಲ್ಲೇ ಹಿಂಗೆ ಆಗ್ತದೆ ಅಂತ. ಹಾಂ, ಎಂಥ ಕೆಲಸ ಆಗೋಯ್ತೆ? ಮರದ ಬೇರೆ ಬಂದು ಕತ್ತಿಗೆ ಸುತ್ಕೊಂಡಂಗೆ ಆಗೋಯ್ತು.
ಮಾ, ನೀ ಪುರಾಣ ಇಲ್ಲಿ ಊಟ ಕೊಡು ಮಾ. ಇವಳ
ಏಯ್, ಬಾಯ್ ಮುಚ್ಕೊಂಡು ಕೂತ್ಕೊಳ್ಳೆ, ಬಾಯ್ ಮುಚ್ಕೊಂಡ. ಏನಾಯ್ತು ಬೇಕು?
ನಾನು ಬತ್ತಿಲ್ಲ ಬತ್ತಿಲ್ಲ ಇಕ್ಕಿತಾಳೆ ಚಾಬಿ ತಮ್ಮ. ಇನ್ಮೇಲೆ ನಾನು ಇಲ್ಲೇ ಇರೋದಂತೆ.
ಲೇ, ನಮ್ಮನೆಗೆ ಯಾಕೆ ಇರ್ತೀಯ ನೀನು? ಅವ್ರ ಮನೆಗೆ ಹೋಗಿ.
ಇದೇ ನಮ್ಮನೆ. ಹ್ಞೂ, ಇದೇ ನಮ್ಮನೆ ಅಂತ ಹೇಳವಳೆ ಚಾಬಿ ತಮ್ಮನು. ಹ್ಞೂ, ನೀನೇ ಹೇಳಿದ್ಯಾ ತಾನೇ ಚಾಬಿ ತಮ್ಮನ್ ನಮ್ಮ ಅಮ್ಮನೆಲ್ಲ ಬೇರೆಯವಳು ಅಂತ? ಆ? ನಮ್ಮ ಅಮ್ಮನು ನಮ್ಮ ಅಪ್ಪನ ಇರತ್ತ ನಾನು ಇರಕ್ಕೆ ತಾನೆ? ಇವಾಗ ಓನಲ್ಲ ಅಪ್ಪನ ತುಡೇ ಚಪ್ಪನ ಅಪ್ಪ ನಮ್ಮ ಅಪ್ಪನು. ಚಾಬಿ ತಮ್ಮ ನಮ್ಮ ಮನೆಗ ನಂಕಂತ ಆಡು ಇಲ್ಲ, ನಮ್ಮ ಅಪ್ಪನಿರ ಅಂತ ನಾನು ಇರ್ತೀನಿ ಆತಾ?
ಎಷ್ಟು ಮಾತಾಡ್ತಾಳೆ, ಎಷ್ಟು ಮಾತಾಡ್ತಾಳೆ. ಹ್ಞೂ, ಅವ್ರು ಹಂಗೆ ಬೆಳೆಸ್ತಾರಮ್ಮ ಮಕ್ಕಳನ್ನ, ಹಂಗೆ ಬೆಳೆಸ್ತಾರೆ. ನೋಡ್ದ ಸ್ನೇಹಿ ಚೈತನ್ಯ ಎಲ್ಲನೂ ಅವ್ರ ಬಗ್ಗೆ ಮಾತಾಡೋ ಹೋಗ್ತೇನೆ ನಿಂಗಿಲ್ಲಲೇ ಬಿಕಾರಿ ಮುಂದೆ. ನೋಡ್ದ ಅವಳು ಚೈತನ್ಯ ಡಾಕ್ಟ್ರನ್ನ ಮದುವೆ ಆದ್ಲು. ಸ್ನೇಹಿ ಅದೇನೋ ಪೇಸೊಪ್ಪು, ಹ್ಞೂ, ಅದ್ರಾಗಂತೆ ಮದುವೆ ಆಗಿರೋದು. ಅವನು ಕೋಟಾಧೀಶ್ವರನಂತೆ. ನೋಡ್ದ ಮಕ್ಕಳು ಎಷ್ಟು ಅದೃಷ್ಟವಂತರು. ಈ ರಮೇಶನ್ನ ಬ್ಯಾಡೇ ಬ್ಯಾಡೇ ಅಂತ ನಾನು ಎಷ್ಟು ಕೇಳ್ಕೊಂಡೆ, ಇಲ್ಲ ನಾನು ಲವ್ ಮಾಡಿದ್ದೀನಿ, ಅವನ್ನೇ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂದ್ಬಿಟ್ಟು ಇವತ್ತು ನೋಡಿ ಈ ಪರಿಸ್ಥಿತಿನ ಕುತ್ಕೊಂಡಿದ್ಯಾ. ಅಯ್ಯೋ ಭಗವಂತ.
ಲೇ, ನಿನ್ನ ಅಕ್ಕನ್ ಊಟ ಆಯ್ತಾ ಮಗೆ?
ಮುಂದುವರಿಯುವುದು.